ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Welcome to Ushan ವ್ಲಾಗಿಗೆ ಅಂತಂದು ಹೇಳ್ತಾ ಇವಾಗ ಬೆಳಿಗ್ಗೆ 7 ಗಂಟೆ ಆಗಿದೆ. ಆಲ್ರೆಡಿ ಅಡುಗೆ ಕೆಲಸನೂ ಮುಗಿಸ್ತಾ ಬಂದೆ. ಇವಾಗ ಫಸ್ಟು ನೆಲ ಒರೆಸ್ಕೊಳ್ಳೋಣ. ಅಂದರೆ ತರಕಾರಿ ಹೆಚ್ಚೋದು ಏನಿಲ್ಲ, ಹೆಚ್ಚಿ ಸಾಂಬಾರೆಲ್ಲ ಮಾಡಿ ಇಟ್ಟಿದ್ದಾಯಿತು. ಅದಕ್ಕೆ ನೆಲ ಒರೆಸ್ಬಿಡೋಣ ಅಂತ ಇವಾಗ ನೆಲ ಒರೆಸೋಕ್ಕೆ ಲಿಕ್ವಿಡ್ ಎಲ್ಲ ಹಾಕ್ಕೊಂಡು ಕಿಟಕಿ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ವಿಂಡೋ ಎಲ್ಲ ಓಪನ್ ಮಾಡಿದರೆ ಬೇಗ ಡ್ರೈ ಆಗುತ್ತೆ ನೆಲ ಒರೆಸಿದ್ರೆ ಅಂತ ಅಂದು ಓಪನ್ ಮಾಡಿದೆ. ಅಷ್ಟರಲ್ಲಿ ಫೋನ್ ಬಂತು, ಮಾತಾಡಿಬಿಟ್ಟು ಕೆಲಸಗಳೆಲ್ಲ ಒಂದೊಂದಾಗಿ ಮಾಡ್ಕೊತ ಬರ್ತಾಯಿದ್ದೀನಿ. ಹಂಗೆ ಸಿಂಕಲ್ಲಿ ಒಂದು ಸ್ವಲ್ಪ ಪಾತ್ರೆಗಳಿದ್ವು, ಅವನ್ನು ತೊಳೆದಾಕ್ಬಿಟ್ಟು ಆ ಕಡೆ ನಿಶಾಂತ್ ಏನು ಸ್ನಾನ ಮಾಡ್ತಾಯಿದ್ರು. ಅವ್ರ ಪಪ್ಪ ಸ್ನಾನ ಮಾಡಿಸಿ ಕಳಿಸೋಷ್ಟರಲ್ಲಿ ನಾನು ಪಾತ್ರೆ ತೊಳೆದು ಅವ್ರಿಗೆ ರೆಡಿ ಮಾಡಿ ನೆಲ ಒರೆಸ್ಬಿಡಬೇಕು. ಆದ್ದರಿಂದ ಗಂಡು ಮಕ್ಕಳು ಒಂದೇ ಕೆಲಸ ಮಾಡ್ತಾರೆ, ನಾವು ಹೆಣ್ಮಕ್ಳಾದರೆ ನಾವು ಒಟ್ಟೊಟ್ಟಿಗೆ ಎಲ್ಲ ಕೆಲಸಗಳ್ನು ಮಾಡ್ಕೋಬೇಕು. ಏನು ಮಾಡೋಕ್ಕಾಗಲ್ಲ ಹೆಣ್ಣಾಗಿ ಹುಟ್ಟಿದ ಮೇಲೆ. ಇವಾಗ ಲಿಕ್ವಿಡ್ ಆವಾಗಲೇ ಹಾಕಿದ್ನಲ್ಲ, ಅದಕ್ಕೆ ಉಪ್ಪು ಹಾಕಿ ಒರೆಸ್ತಾ ಇದ್ದೀನಿ. ಇವತ್ತು ಮಂಗಳವಾರ ಮತ್ತು ಏಕಾದಶಿ ಇರೋದ್ರಿಂದ ಉಪ್ಪು ಹಾಕಿ ಒರೆಸಿ ಒಂದು ಸ್ವಲ್ಪ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, ಲೇಟ್ ಆಗುತ್ತೆ ಅಂತಂದೇಳಿ ಇವಾಗ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ನಿಶಾಂತನ ಕರ್ಕೊಂಡು ಹೋಗೋದೋ ಬೇಡವೋ ಅನ್ನೋ ಕನ್ಫ್ಯೂಷನ್ ಜಾಸ್ತಿ ಇದೆ. ಆದ್ದರಿಂದ ಕೆಲಸಗಳು ಬೇಗ ಬೇಗ ಆಗ್ತಾಯಿಲ್ಲ. ಯಾಕೆ ನಿಶಾಂತನ ಕರ್ಕೊಂಡು ಹೋಗಬೇಕೋ ಬೇಡ ಅಂತ ಯೋಚನೆ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ, ಇನ್ನೊಂದು ಇವತ್ತು ಏಕಾದಶಿ ಇರೋದ್ರಿಂದ ತಿಮ್ಮಪ್ಪ ದೇವಸ್ಥಾನದಲ್ಲಿ ಫುಲ್ಲು ರಶ್ ಇರುತ್ತೆ. ನಾವು 8 ಗಂಟೆಗೆ ಹೋದರೂ 10 ಗಂಟೆ 11 ಗಂಟೆಗೆ ದರ್ಶನ ಆಗೋದು. ಇವಂದು 9 ಗಂಟೆಗೆ ಸ್ಕೂಲ್ ಇರೋದು. ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ ಕರೆಕ್ಟು 8:30 ಆಯಿತು ರೆಡಿ ಆಗೋಕ್ಕೆ. ಇವಾಗ ಬೇಗ ರೆಡಿ ಆದ್ರೂ ಇವಾಗ 8:30 ಆಗಿಬಿಡುತ್ತೆ. 8:30 ಹೋಗೋಷ್ಟರಲ್ಲಿ 9 ಗಂಟೆ ಆಗುತ್ತೆ. ಏನು ಮಾಡೋದು ಅಂತಂದು ಯೋಚನೆ ಮಾಡಿಕೊಂಡು ಫೈನಲಿ ಒಂದು ಡಿಸಿಷನ್ಗೆ ಬಂದೆ. ನಿಶಾಂತನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ. ಮತ್ತೆ ಮಿಸ್ ಆಗಬಾರ್ದಲ್ವ, 1 ಅವರ್ ಲೇಟ್ ಆಗಿಬಿಡುತ್ತೆ. ಏನೋ ಒಂದು 10 ನಿಮಿಷ 20 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಅಂದರೂ ಓಕೆ, 1 ಅವರ್ ಅಂದರೆ ಆಗಲ್ಲ ಅಂತಂದು ಹೇಳ್ಬಿಟ್ಟು ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನೆಲ ಒರೆಸ್ಕೊತ ಬಂದೆ. ಸ್ಕೂಲ್ಗೆ ಹೋದ್ಮೇಲೆ ನೆಲ ಒರೆಸ್ಕೊತ ಬಂದೆ. ನೆಲ ಒರೆಸಿ ಇವಾಗ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಬರ್ತಾನೆ ಪೂಜೆ ಸಾಮಾನೆಲ್ಲ ತಗೊಬ. ಅಲ್ಲಿ ಸುಮ್ಮನೆ ದೇವಸ್ಥಾನ ಹತ್ರ ತುಂಬ ರೇಟು, ಏನೂ ಇರೋಲ್ಲ. ಒಂದು 2 ಕರ್ಪೂರ ಇರುತ್ತೆ, 2 ಅಗರಬತ್ತಿ ಮತ್ತು ಅರಿಶಿನ ಕುಂಕುಮ, ಒಂದು ಕಾಯಿ, 2 ಬಾಳೆಹಣ್ಣು, ಸ್ವಲ್ಪ ಹೂವು ಹಾಕಿರ್ತಾರೆ. ಅಷ್ಟಕ್ಕೆ 100 ರೂಪಾಯಿ ಸಟ್ ಅಂತಂದು ಹೇಳ್ತಾ ಇರ್ತಾರೆ. ಅದಕ್ಕೆ ಆಗಿ ಹೂವು ತಗೊಬ, ಮನೇಲೇ ಇದೆ, ಅದನ್ನೇ ಎತ್ಕೊಂಡು ಹೋದ್ರಾಯಿತು ಅಂತಂದೇಳಿ ಇವಾಗ ವಿಂಡೋ ಓಪನ್ ಮಾಡಿಕೊಂಡು ಇವಾಗ ಅದು ಊರಿಗೆ ಹೋಗಿದ್ವಲ್ಲ, ತುಂಬ ಗಲೀಜಾಗಿರುತ್ತೆ. ಯಾಕಂದರೆ ಇವಾಗ 5 ಡೇಸ್ 6 ಡೇಸ್ ಹೋಗಿದ್ದೀನಿ. 5 ಡೇಸು ಕಸ ಗುಡಿಸಿ, ಅಂದರೆ ಹೋಗೋ ದಿನವೇ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬಿಟ್ಟು ಹೋಗಿದ್ದೆ. ಏನಂದರೂ ಧೂಳು ಇದ್ದೇ ಇರುತ್ತಲ್ಲ, ಅದಕ್ಕೆ ಆಗಿ ಕಬೋರ್ಡೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿದ್ನಲ್ಲ, ಆದ್ದರಿಂದ ಇವಾಗ ನೆಲನೂ ಎರಡೆರಡು ಸರಿ ಒರೆಸ್ಕೊತ ಬರ್ತಾ ಇದ್ದೀನಿ. ಇವಾಗ ನಾನು ಒರೆಸ್ಬಿಟ್ಟು ಆಚೆ ನೀರು ಹಾಕಿ ಹೊಸ್ಲಿಗೆಲ್ಲ ಅರಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿ ರೆಡಿ ಆಗಬೇಕು. ನಮ್ಮ ಮನೆಯವ್ರು ಹೇಳಿದರು 10 ಗಂಟೆಗೆ ರೆಡಿ ಆಗಿಬಿಡು, ದರ್ಶನ ಮುಗಿಸ್ಕೊಬರೋಷ್ಟ್ರಲ್ಲಿ ಏನಿಲ್ಲ ಅಂದರೂ 12-1 ಗಂಟೆ ಆಗುತ್ತೆ ಅಂತ. ಇನ್ನೊಂದು ಏಕಾದಶಿಗೆ ನಾನು ಯಾವತ್ತೂ ಉಪವಾಸ ಇಲ್ಲ, ನೋಡೋಣ ಮುಂದೆ ಯಾವತ್ತಾದರೂ ಆದರೆ ಇರೋದು, ಅಂದರೆ ಅಂದ್ಕೊಂಡ್ರೆ ಇರ್ಬೋದು. ನಾನು ಯಾವತ್ತೂ ಇದ್ದಿಲ್ಲ. ಇಲ್ಲಿಗೆ 2 ವರ್ಷ ಹಿಂದೆ ನಾನು ಏಕಾದಶಿ ಅಂದರೆ ಏನೂ ಪೂಜೆನೇ ಮಾಡ್ತಾಯಿರಲಿಲ್ಲ. ಹೋದ ವರ್ಷ ಪೂಜೆ ಮಾಡಬೇಕು ಅಂದ್ಕೊಂಡೆ, ಏಕಾದಶಿ ದಿನವೂ ಪೂಜೆ ಮಾಡಬೇಕು ಅಂದ್ಕೊಂಡೆ. ಈ ವರ್ಷ ಪೂಜೆ ಮಾಡಿದ್ದೀನಿ, ಮುಂದಿನ ವರ್ಷ ನೋಡೋದು ಯಾವ ಥರ ಹೋಗುತ್ತೋ ಅಂತ. ಇವಾಗ ಒರೆಸ್ಕೊಬರೋಷ್ಟರಲ್ಲಿ ಸೊಂಟನೇ ನೋವು ಬಂದುಬಿಡ್ತು, ಯಾಕಂದರೆ ಜರ್ನಿ ಮಾಡಿರ್ತೀವಲ್ಲ, ಹಾಗೆ ಏನು ಮಾಡೋಕ್ಕಾಗಲ್ಲ. ಇವಾಗ ಅದರಲ್ಲೇ ನೆಲ ಒರೆಸ್ಬಿಟ್ಟು ಇವಾಗ ರೆಡಿ ಆಗಬೇಕು, ಫ್ರೆಶ್ ಅಪ್ ಆಗಬೇಕು. ಇನ್ನೇನು ಈ ಹೆಣ್ಮಕ್ಳಿಗೆ ಸೀರೆ ಉಟ್ಕೊಂಡು ಹೋಗೋದಾ, ಅಂದರೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಲ್ಲ, ಸೀರೆ ಉಟ್ಕೊಂಡು ಹೋಗೋದಾ ಏನು ಡ್ರೆಸ್ ಹಾಕ್ಕೊಂಡು ಹೋಗೋದಾ ಅಂತ ರಾಯನ್ ಬೇರೆ ಇರ್ತಾನಲ್ಲ, ಬೇಡ ಸುಮ್ಮನೆ ಡ್ರೆಸ್ ಹಾಕ್ಕೊಂಡೆ ಹೋಗೋದಂತ ಡಿಸೈಡ್ ಮಾಡಿಕೊಂಡೆ. ಫೈನಲಿ ಡಿಸೈಡ್ ಮಾಡಿಕೊಂಡು ನೆಲ 2 ರೂಮಿಂದೆಲ್ಲ ಒರೆಸ್ಬಿಟ್ಟು ಹಾಲಲ್ಲೆಲ್ಲ ಒರೆಸಿ ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ಗೀಜರ್ ಹಾಕಿದೆ, ಸ್ನಾನಕ್ಕೆ ಹೋಗಿ ಬಂದೆ. ಮತ್ತು ಬಂದುಬಿಟ್ಟು ಫೋಟೋ ಎಲ್ಲ ಒರೆಸಿ ಕಳಶ ಎಲ್ಲ ತೊಳೆದು ಇವಾಗ ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಹೂವು ಜೋಡಿಸ್ತಾ ಇದ್ದೀನಿ. ಅಂದರೆ ಏಕಾದಶಿ ದಿನ ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋಣ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಕಳಶ ಎಲ್ಲ ತೊಳೆದ್ಬಿಟ್ಟು ಇವಾಗ ದೀಪ ಹಚ್ಕೊತಾ ಇದ್ದೀನಿ. ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡ್ಕೊಳೋದು ಅಷ್ಟೇ, ಇನ್ನೇನಿಲ್ಲ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲೇ ಪ್ರಸಾದ ಕೊಡ್ತಾರೆ, ಅಲ್ಲೇ ತಿಂದುಬಿಟ್ಟು ಬರೋದು. ಇವತ್ತು ಉಪವಾಸ ಏನು ಮಾಡ್ತಾಯಿಲ್ಲ, ಕೆಲವೊಬ್ಬರು ಮಾಡ್ತಾರೆ, ಒಳ್ಳೆಯದು ಉಪವಾಸ ಮಾಡೋರದ್ದು ಒಳ್ಳೆಯದು ಅಂತಂದು ಹೇಳ್ತಾ. ಇನ್ನೊಂದೇನಪ್ಪ ಅಂದರೆ ನಮ್ಮ ಕಡೆ ಯಾರೂ ಉಪವಾಸ ಮಾಡ್ತಾ ಇರಲಿಲ್ಲ ಏಕಾದಶಿ ದಿನ. ಈ ಹಳ್ಳಿಯಲ್ಲಿ ನೋಡಿರಿ, ಯಾವ ಹಬ್ಬ ಇರಲಿ ಏನೇ ಒಂದು ಇದಿರಲಿ ಪೂಜೆ ಮಾಡಬೇಕು ಅನ್ನೋದೇನಿಲ್ಲ. ಹಳ್ಳಿಗಳಲ್ಲಿ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಇಲ್ಲ. ನಮ್ಮ ಕಡೆ ಈ ವರಮಹಾಲಕ್ಷ್ಮಿ ಹಬ್ಬದ ದಿನವೂ ಸಮೇತ ಎದ್ದು ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ. ಅವತ್ತು ಅವರು ಸ್ನಾನ ಮಾಡ್ತಾರೋ ಬಿಡ್ತಾರೋ, ಹೊಸ್ಲನ್ನು ತೊಳಿತಾರೆ, ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಕೆಲಸಗಳಿಗೆಲ್ಲ ಮಾಡ್ಕೊತಾ ಇರ್ತಾರೆ. ಇವತ್ತು ಪೂಜೆ ವ್ರತ ಅಂತಂದು ಅವ್ರು ಮಾಡೋ ಕೆಲಸ ನಿಲ್ಲಿಸಲ್ಲ. ಆ ಥರ ನಾನು ಆ ಥರ ಜಾಸ್ತಿ ಇದಕ್ಕೆ ಏನು ಸಮಯ ಕೊಡೋದು ಬೇಡ ಅಂದ್ಕೊಂಡು ಇವಾಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಅಂದರೆ ಇವತ್ತು ಏಕಾದಶಿ ಇರೋದ್ರಿಂದ ಕ್ಲೀನ್ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ರಾಯನ್ ಸುಮ್ಮನೆ ಇರ್ತಾನೆ, ಅವನೇನೇನೋ ಕಿತಾಪತಿ ಮಾಡೋಕ್ಕೆ ಪೂಜೆ ರೂಮಿಗೆ ಬರ್ತಾನೆ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ ಹೂವನ್ನ. ಹಾಗೆ ಕೆಳಗೆ ದೇವಸ್ಥಾನಕ್ಕೆ ಅಂದರೆ ಪೂಜೆ ಸಾಮಾನು ತಗೊಂಡು ಹೋಗ್ಬೇಕಲ್ಲ, ಅದಕ್ಕೂ ಜೋಡಿಸ್ಕೊತಾ ಇದ್ದೀನಿ ಒಂದೊಂದಾಗಿ.
ವ್ರತ ಮಾಡೋದು ಆ ಥರ ಏನು ವ್ರತ ಎಲ್ಲ ಹಿಡಿತಾ ಇಲ್ಲ ನಾನು. ಅಂದರೆ ಯಾವುದೇ ರೀತಿ ನಾನು ವ್ರತಗಳೇನು ಮಾಡ್ತಾಯಿಲ್ಲ, ಸುಮ್ಮನೆ ಜಸ್ಟ್ ಪೂಜೆ ಮಾಡ್ಕೊಳೋಣ ಅಂತಂದು ಪೂಜೆ ಮಾಡಿಕೊಂಡು ಮನೇಲೆಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ವೈಕುಂಠ ಏಕಾದಶಿ ದಿನ ನಾನು ಯಾವುದೇ ರೀತಿ ವ್ರತ ಮಾಡ್ತಿಲ್ಲ. ಮುಂದೆ ನೋಡೋದು, ದೇವರು ಒಳ್ಳೇದು ಮಾಡಿದರೆ ನನಗೆ ನಾನು ಅಂದ್ಕೊಂಡಿರೋದು ಸಕ್ಸಸ್ ಆದರೆ ನಿಜವಾಗಲೂ ಮುಂದಿನ ವರ್ಷ ಮಾಡೋದು ಅಂದ್ಕೊಂಡು ಈ ವರ್ಷ ಏನೂ ಮಾಡ್ತಾಯಿಲ್ಲ. ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡು ಹೋಗಿ ಬಂದೆ. ಅಲ್ಲಿ ಹೋದರೆ ಫುಲ್ಲು ರಶ್ಶು, ನೋಡೋಣ ಬೇಗನೆ ಹೋಗೋಣ ಅಂತಂದೇಳಿ ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ ಅಂತಂದೇಳಿ ಇವಾಗ ರೆಡಿ ಆಗಿಬಿಟ್ಟು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋಣ ಅಂತಂದು ಇವಾಗ ದೀಪ ಹಚ್ಚುತ್ತಾ ಇದ್ದೀನಿ. ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡು ಇವತ್ತು ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಮನೇಲಿ ಏನೂ ಮಾಡಿಲ್ಲ ನೈವೇದ್ಯಕ್ಕೂ ಸಮೇತ. ನಮ್ಮ ಕಡೆ ಏಕಾದಶಿನ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಉಪವಾಸ ಎಲ್ಲ ಮಾಡ್ತಾರೆ, ಮತ್ತು ದೇವಸ್ಥಾನಗಳಿಗೆಲ್ಲ ಹೋಗಿ ಬರ್ತಾರೆ. ಒಂಥರ ಸಿಂಪಲಾಗಿ ಒಂದು ಹಬ್ಬದ ಥರ ಆಚರಿಸ್ತಾರೆ. ನಾನು ಆ ಥರ ಏನೂ ಮಾಡ್ತಾಯಿಲ್ಲ, ಸಿಂಪಲಾಗಿ ದೇವ್ರ ದೀಪ ಹಚ್ಬಿಟ್ಟು ಹೋಗಿ ಬರ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದನೂ ಇದು ಆಗುತ್ತೆ ಎರಡೂ ಆಗುತ್ತೆ ಅಂದ್ಕೊಂಡು ಪೂಜೆ ಮಾಡಿರೋದಷ್ಟೇ, ಇನ್ನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ. ನೀವು ಯಾವ ಥರ ಮಾಡ್ತೀರಾ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆಯಿತು. ಇವಾಗ ನಾನು ಅರಿಶಿನ ಕುಂಕುಮ ಇಟ್ಕೊಂಡು ದೇವ್ರ ದೀಪ ಹಚ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಡಬೇಕು. ನಮ್ಮ ಮನೆಯವ್ರು ಆಗಲೇ ರೆಡಿ ಆಗ್ತಾಯಿದ್ರು. ರಾಯನಾಗಲೇ ರೆಡಿಯಾಗಿ ಬಾಮ್ಮ ಹೋಗೋಣ ಬಾಮ್ಮ ಹೋಗೋಣ ಅಂತಿದ್ದ. ಅವನು ಫಸ್ಟ್ ರೆಡಿ ಮಾಡಿಬಿಟ್ರಂತೂ ತಲೆ ತಿಂದುಬಿಡ್ತಾನೆ ಹೋಗೋವರೆಗೂ. ಹೋದ್ರೂ ಸುಮ್ಮನೆ ಇರಲ್ಲ, ತರಲೆ ಅಂತೂ ಮಾಡ್ತಾನೆ ಇರ್ತಾನೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲೂ ತರಲೆ ಮಾಡ್ದಿದ್ದಂಗೆ ಅವನು ಇರೋದೇ ಇಲ್ಲ. ನೋಡೋಣ ಏನು ಮಾಡ್ತಾನೆ, ಸುಮ್ಮನೆ ಸೈಲೆಂಟಾಗಿದ್ದಾನೆ. ಇವಾಗ ನಾನು ಅರಿಶಿನ ಕುಂಕುಮ ಹಚ್ಕೊಳ್ತಾ ಇದ್ದೀನಲ್ಲ, ಅವನು ಅದೇ ಥರ ಇಟ್ಕೊತಾನೆ ಅರಿಶಿನ ಕುಂಕುಮನೂ ಸಮೇತ. ನಾನು ಯಾವ ಥರ ಇಟ್ಕೊತೀನೋ ಅದೇ ಥರ ಅವನು ಇಟ್ಕೊತಾನೆ. ಸರಿ, ಫಸ್ಟು ನೋಡ್ಕೊತಾನೆ ಏನೇನು ಮಾಡ್ತಿದ್ದೀನಿ ಅಂತ, ಆಮೇಲೆ ಅವ್ನು ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಈ ಬೆಕ್ಕು ಕಳ್ಳಬೆಕ್ಕು ಸೈಲೆಂಟಾಗಿ ಮೆಂಚಾಕುತ್ತಲ್ಲ, ಆ ಥರ ಸೈಲೆಂಟಾಗಿ ನೋಡಿಕೊಂಡು ಆಮೇಲೆ ಅವನು ಅದೇ ಥರ ಮಾಡ್ತಾನೆ. ಬಂದು ಅವನು ಸುಮ್ಮನೆ ಬೇಡ ಅಲ್ಲೇ ಕೂತ್ಕೋ ಅಂತಂದು ಹೇಳ್ತಾ ಇದ್ದೆ. ಅವನು ಕೇಳ್ತಾನೆ ಇಲ್ಲ ಬರ್ತಾನೆ ನಾನು ಪೂಜೆ ಮಾಡ್ತೀನಿ ಅನ್ನು. ಸರಿ ಅಂತಂದೇಳಿ ಅವನಿಗೂ ಕೊಟ್ನಿ. ಕೊನೆಗೂ ಬಂದೇ ಬಿಟ್ಟ ನೋಡಿ. ನಾನು ಪೂಜೆ ಮಾಡೋವಾಗ ಇವನು ಬಂದೇ ಬರ್ತಾನೆ, ಬರ್ದಿದ್ದಾಗ ಮಾತ್ರ ಇರೋದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ ಅಂತಂದೇಳಿ ಅವನಿಗೂ ಎರಡು ಕೊಟ್ಬಿಟ್ಟು ಕಳಿಸಿದೆ. ನಾನು ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಮಾಡಿದ ಮೇಲೆ ನೀನು ಮಾಡಪ್ಪ ಅಂತಂದು ಹೇಳ್ತಾ ಇದ್ದೀನಿ. ಸರಿ ಅಂತಂದು ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಂತೂ ಫುಲ್ಲು ರಶ್ ತೋರಿಸ್ತಾ ಹೋಗ್ತೀನಿ ಎಷ್ಟು ಕ್ಯೂ ಇತ್ತಂತ. ನನಗಂತೂ ದೇವ್ರ ದರ್ಶನ ಮಾಡೋದು ಬೇಡ ಏನು ಬೇಡ, ಮನೆಗೆ ಬಂದುಬಿಡೋಣ ಅನ್ನೋಷ್ಟು ಕ್ಯೂ ಇತ್ತು. ಇವತ್ತು ನಮ್ಮ ನಮ್ಮ ಅಮ್ಮನವರ ವಾರ ಅಲ್ಲ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅವನು ಬಂದು ಅವನು ಮುಗಿಸ್ಕೊಂಡು ನಾನು ಹೊರಗೆ ಗ್ಯಾಸ್ಗೆ ಮತ್ತು ತುಳಸಿಗೆ ಎಲ್ಲ ಪೂಜೆ ಮಾಡೋಣ ಅಂತ ಹೊರಗೆ ಹೋದೆ, ಹೊಸ್ಲಿಗೆಲ್ಲ ಮಾಡ್ಕೊಬರೋಣ ಅಂತ. ಅಷ್ಟರಲ್ಲಿ ಇವನು ಎಡಗೈಯಾಗ ಪೂಜೆ ಮಾಡ್ತಾಯಿದ್ನು. ಸರಿ ಅಂತಂದೇಳಿ ಇವನು ಹೋದ್ಮೇಲೆ ನಾನು ಬಂದುಬಿಟ್ಟು ಎಲ್ಲ ಆರತಿ ಎಲ್ಲ ಮಾಡಿದ್ದಾಯಿತು, ಸಾಂಬ್ರಾಣಿನೂ ಹಾಕಿದ್ದಾಯ್ತಲ್ಲ. ಇವಾಗ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು
ಅವ್ನು ಮಾತಾಡ್ತಿದ್ನು ಸರಿ ಅಂತಂದು ಅವನ ಕಡೆ ನೋಡಿಬಿಟ್ಟು ಇವಾಗ ಎದ್ದು ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗಬೇಕು ಅಂತಂದೇಳಿ ಇವಾಗ ನಾನು ಇದು ತಗೊಂಡೆ. ತಗೊಂಡು ನೋಡಿ ಈ ಥರ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಇವತ್ತು ತೆಂಗಿನಕಾಯಿನೂ ಇರಲಿಲ್ಲ, ಅದರಿಂದ ಸಿಂಪಲಾಗಿ ಆಯಿತು. ಸಿಂಪಲಾಗಿ ಮುಗಿಸ್ಕೊಂಡು ಈ ಥರ ರೆಡಿ ಆಗಿದೆ. ಹೇರ್ ಒಂದು ರಿಬ್ಬನ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗೋಷ್ಟರಲ್ಲಿ ಏನಿಲ್ಲ ಅಂದರೂ 11 ಗಂಟೆ ಆಗಿಬಿಡ್ತು. 11 ಗಂಟೆಗೆ ಹೋಗಿದ್ದರು 2 ಗಂಟೆ. ಇನ್ನೇನು ದೇವಸ್ಥಾನ ಹತ್ರ ಬಂದೇ ಬಿಟ್ವಿ. ಇಲ್ಲಿಂದ ದೇವಸ್ಥಾನ ಕ್ಯೂಗೆ ಹೋಗಬೇಕು, ಅದು ಕಾಲು ನೋವು ಬೇರೆ, ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಬರುವಾಗ ಕಡಿಮೆನೇ ಕ್ಯೂ ಅನ್ನಿಸ್ತು. ನೋಡ್ತಾ ಇದ್ದರೆ ಹನುಮಂತನ ಬಾಲನ್ ಥರ ಹೋಗ್ತಾ ಇದೆ ಕ್ಯೂ. ಯಪ್ಪ, ಏನಿಲ್ಲ ಅಂದರೂ ಒಂದು ಹಾಫ್ ಕಿಲೋಮೀಟ್ರ್ ದೂರನೇ ಇತ್ತು. ಅಂದರೆ ದೇವಸ್ಥಾನಕ್ಕೂ ಕ್ಯೂಗೂ ಅಂದರೆ ನಡ್ಕೊಬಂದರೆ ಇಲ್ಲಿಗೆ ಏನು ಒಂದು ಕಾಲು ಗಂಟೆ ಆಗ್ಬೋದೇನೋ. ಕ್ಯೂಗೂ ದೇವಸ್ಥಾನಕ್ಕೂ ಕಾಲು ಗಂಟೆ ಅಂತರ ದೂರ ಅಷ್ಟು ಕ್ಯೂ ಹೋಗಿತ್ತು. ಸರಿ ಅಂತಂದೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದರೆ ಕ್ಯೂ ಹೋಗ್ತಾನೇ ಇದೆ ಅನ್ನಿಸ್ತಾ ಇತ್ತು. ಮುಂದೆ ಹೋಗ್ತಿದ್ದಾರೆ ಅನ್ನಿಸ್ತಾ ಇಲ್ಲ, ಹಿಂದೆ ಹೋಗ್ತಿದ್ದಾರೇನೋ ಅನ್ನಿಸ್ತಾ ಇತ್ತು. ಸರಿ ಅಂತಂದೇಳಿ ನಾನು ಅಲ್ಲಲ್ಲಿ ಕುತ್ಕೊಂಡು ಬಂದೆ. ನಮ್ಮ ಮನೆಯವರು ಮಾತ್ರ ಕ್ಯೂ ಅಲ್ಲಿ ಬರ್ತಾ ಇದ್ದರು. ಈ ಥರ ಇತ್ತು ವ್ಲಾಗು. ನಿಮಗೆ ಯಾವ ಥರ ಅನಿಸ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ನೋಡಿದ್ರಲ್ಲ, ಶ್ರೀ ಪೇಟೆ ಮಹಾ ವೆಂಕಟೇಶ್ವರ ಸ್ವಾಮಿ ಅಂತ. ಈ ಕೋಲಾರದಲ್ಲಿ ಇದೊಂದೇ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ಇನ್ನೊಂದು ಹೊಸ್ದಾಗಿ ಆಗ್ತಾಯಿದೆ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇಲ್ಲೆಲ್ಲ ಪೊಲೀಸರು ನಿಂತ್ಕೊಂಡು ಸೆಂಟ್ರಲ್ಲಿ ನುಗ್ತಾರಲ್ಲ, ಅವ್ರನ್ನೆಲ್ಲ ಹಿಂದೆ ಹಿಂದೆ ಹಾಕ್ತಾಯಿದ್ರು. ನಿಮಗೂ ಈ ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ನಾನು ಫಸ್ಟ್ ಟೈಮ್ ಈ ವೆಂಕಟೇಶ್ವರ ದೇವಸ್ಥಾನಕ್ಕೆ ಈ ಕೋಲಾರದಲ್ಲಿ ಇದೇ ಫಸ್ಟ್ ಟೈಮ್ ಬಂದಿರೋದು. ಫೀಲಿಂಗ್ ಮಾತ್ರ ಗುಡ್ ಅನ್ನಿಸ್ತು. ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲೇ ಪ್ರಸಾದ ಕೊಟ್ಟರು. ಅಲ್ಲೇ ಪ್ರಸಾದ ತಿಂದ್ಬಿಟ್ಟು ಮನೆಗೆ ತೆರಳಿದ್ವಿ. ಅಂದರೆ ಒಂದು ಸ್ವಲ್ಪ ವೆಲ್ಡಿಂಗ್ ಶಾಪಲ್ಲಿ ಕೆಲಸ ಇತ್ತು. ಅಲ್ಲಿ ವೆಲ್ಡಿಂಗ್ ಶಾಪಲ್ಲಿ ಕೇಳಿಕೊಂಡು ಮನೆಗೆ ಬಂದ್ವಿ. ಇಲ್ಲಿ ತಿರುಪತಿಲಿ ಕೊಡ್ತಾರಲ್ಲ ಅದೇ ಪ್ರಸಾದ ಮತ್ತು ಅದ್ರ ಜೊತೆಗೆ ಪುಳಿಯೋಗರೆ ಕೊಟ್ಟರು. ಎರಡು ತಿಂದ್ಬಿಟ್ಟು ಮನೆ ಕಡೆಗೆ ಹೊರಟ್ವಿ. ನಿಮಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂದರೆ ದೇವ್ರನ್ನೂ ತೋರಿಸ್ತಾ ಹೋಗ್ತೀನಿ. ಏನು ದೇವಸ್ಥಾನಕ್ಕೆ ಬಂದು ತೋರಿಸಿಲ್ಲ ಅಂದ್ಕೋಬೇಡಿ. ಇಲ್ಲೊಂದು ಚಿಕ್ಕ ದೇವರಿದೆ ತಿಮ್ಮಪ್ಪ. ಅದು ಬಿಟ್ಟರೆ ಇದು ಒಳಗಿದೆ ದೊಡ್ಡ ತಿಮ್ಮಪ್ಪ ವಿಗ್ರಹ. ಒಳಗೆ ಹೋಗ್ಬೇಕು ಕ್ಯೂ ಎಲ್ಲ. ಆ ಕಡೆ ಈ ಕಡೆ ಆಲ್ಮೇಲಮ್ಮ ಮತ್ತು ಇನ್ನೊಂದು ಯಾವ ದೇವರೋ ಗೊತ್ತಿಲ್ಲ. ಒಟ್ಟು ತಿಮ್ಮಪ್ಪಗೆ ಇಬ್ಬರು ಹೆಂಡ್ತೀರು ಅನ್ನೋದು ಗೊತ್ತು. ಅಷ್ಟು ಬಿಟ್ಟರೆ ಒಂದು ಅಲ್ವೇಲಮ್ಮ ಅನ್ನೋದು ಒಂದು ಗೊತ್ತು, ಇನ್ನೊಂದು ಯಾವುದಂತ ಗೊತ್ತಿದ್ದರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಅಲ್ಲಿ ಪೊಲೀಸರು ಹೇಳ್ತಾ ಇದ್ರು ವೀಡಿಯೋ ಮಾಡೋಂಗಿಲ್ಲ ಅಂತ. ಸರಿ ಅಂತಂದು ಹೇಳಿದೆ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅಲ್ಲಿಂದನೇ ದೇವ್ರ ದರ್ಶನ ಮಾಡ್ಕೊಳ್ಳಿ. ಫೈನಲಿ ತಿಮ್ಮಪ್ಪನ ಅಲಂಕಾರ ಇದ್ದಿರೋದು. ಹೊರಗಡೆ ಬರ್ತೀವಲ್ಲ ಅಲ್ಲಿ ಈ ತಿಮ್ಮಪ್ಪ ಕೆಳಗೆ ತೂರ್ಬಿಟ್ಟು ಕೈ ಮುಗಿದು ಕೆಳಗೆ ಬರೋದು. ಮೇಲೆ ತಿಮ್ಮಪ್ಪನ ಕಟ್ಟಿರ್ತಾರೆ.
ಅಂದರೆ ತಿಮ್ಮಪ್ಪ ಕೆಳಗೆ ತೂರ್ಬಿಟ್ಟು ಬಂದು ಇಲ್ಲಿ ಪ್ರಸಾದ ತಿಂದುಬಿಟ್ಟು ಇಲ್ಲಿಂದ ಮನೆ ಕಡೆಗೆ ಹೋಗೋಣ ಅಂತಂದೇಳಿ ನಂದು ಕತ್ರಿ ಕಟ್ಟಾಗಿಬಿಟ್ಟಿತ್ತು, ಬಿಲ್ಡಿಂಗ್ ಮಾಡಿಕೊಡ್ತಾರ ಅಂತ ಕೇಳೋಕ್ಕಂತ ಬಂದ್ವಿ, ಮಾಡಿಕೊಡಲ್ಲ ಅಂದರು.
ಸರಿ ಅಂತಂದೇಳಿ ಮನೆ ಕಡೆ ಹೊರಟು ಮನೆಗೆ ಬಂದುಬಿಟ್ಟು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ನಾಳೆ ಒಳ್ಳೆಯ ವ್ಲಾಗ್ ಮುಖಾಂತರ ಸಿಗೋಣ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.